ಜೆಡಿಎಸ್ ನಾಯಕರು ಮೈತ್ರಿ ಧರ್ಮ ಪಾಲನೆ ಮಾಡುವುದಾಗಿ ತಿಳಿಸಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಮನಸ್ಥಿತಿ ಮುಂದುವರೆಸಿದ್ದಾರೆ. ಅದರಲ್ಲಿ ಸ್ವಾಭಿಮಾನ ಕೆಣಕುವ ಕೆಲಸ ಮಾಡಿದ್ದಾರೆ ಎಂದು ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಆರೋಪಿಸಿದರು. ಮಾರ್ಚ್ ಹದಿನೈದರಂದು ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಅಂಬರೀಶ್ ಅವರ ಮೃತದೇಹವನ್ನು ಮಂಡ್ಯಕ್ಕೆ ತಂದಿದ್ದೇ ತಪ್ಪು, ಅದೇ ನಿಮ್ಮ ಮಗನ ಸೋಲಿಗೆ ಕಾರಣ ಎಂಬಂತೆ ಮಾತನಾಡಿದ ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ ಹೇಳಿಕೆ ಖಂಡನೀಯ ಎಂದು ಸುದ್ದಿಗೋಷ್ಠಿಯಲ್ಲಿ ಶನಿವಾರ ಆಕ್ರೋಶ ವ್ಯಕ್ತಪಡಿಸಿದರು. ಸಂಘದ ಕಾರ್ತಿಕ್, ಶ್ರೀನಿವಾಸ್, ದಾಸಣ್ಣ, ಚನ್ನೇಗೌಡ ಸೇರಿದಂತೆ ಸುರೇಶ್ ಇದ್ದರು.
ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನನ್ನೊಂದಿಗೆ ಆಗಮಿಸಿರ್ತಕ್ಕಂಥ ನನ್ನೆಲ್ಲ ಅಂಬರೀಷಣ್ಣನ ಅಭಿಮಾನಿಗಳಿಗೆ ಸ್ವಾಗತವನ್ನು ಕೋರ್ತಾ, ನಮ್ಮ ಕಾರ್ತಿಕ್ ಅವರು, ಶ್ರೀನಿವಾಸ್ ಅವರು, ದಾಸಣ್ಣ ಅವರು, ಮತ್ತು ಚೆನ್ನೇಗೌಡರು, ಸುರೇಶು, ಮತ್ತು ಇನ್ನೂ ಒಂದಷ್ಟು ಜನ ಹೊರಗಡೆ ಇದ್ದಾರೆ, ಬಂದಿದ್ದಾರೆ. ಎಲ್ಲರಿಗೂ ನಾನು ಸ್ವಾಗತವನ್ನು ಕೋರ್ತಾ ಮತ್ತೊಮ್ಮೆ ವಿಚಾರಕ್ಕೆ ಬರ್ತೀನಿ. ನಿನ್ನೆ ನಡೆದಂಥ ಜೆ ಡಿ ಎಸ್ ಪಕ್ಷದ ಪೂರ್ವಭಾವಿ ಸಭೆಯಲ್ಲಿ, ಇಲ್ಲಿ ಚೇರ್ ಹಾಕುತ್ತಮ್ಮ, ಜೆ ಡಿ ಎಸ್ ಪಕ್ಷದ ಪೂರ್ವಭಾವಿ ಸಭೆಯಲ್ಲಿ ನಿನ್ನೆಯ ಅವರ ಮನಸ್ಥಿತಿಗಳನ್ನು ನೋಡಿದ್ರೆ ನಿನ್ನೆಯ ಅವರ ಮನಸ್ಥಿತಿಗಳನ್ನು ನೋಡಿದ್ರೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅವರು ಪ್ರದರ್ಶನ ಮಾಡಿದಂಥ ಮನಸ್ಥಿತಿಯನ್ನೇ ಮತ್ತೊಮ್ಮೆ ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ. ಅದಕ್ಕಾಗಿ ಜಿಲ್ಲೆಯ ಜನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ತಕ್ಕ ಸಾಕ್ಷಿಯನ್ನು ಮಾಡಿದ್ದಾರೆ, ಬುದ್ಧಿಯನ್ನು ಕೂಡ ಕಲಿಸಿದ್ದಾರೆ. ಆದಾಗ್ಯೂ ಅವರು ಮತ್ತೆ ಅದೇ ರೀತಿಯ ಮನೋಸ್ಥಿತಿಯೊಂದಿಗೆ, ಯಾಕೆಂದ್ರೆ ಇವತ್ತು ವಿಷಯ ಬೇರೆ ಆಗಿದೆ. ಚುನಾವಣೆಯಲ್ಲಿ ಸುಮಲತಾ ಅಂಬರೀಶ್ ಅವರು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೇ ಬಿಜೆಪಿಗೆ ಬಾಹ್ಯ ಬೆಂಬಲವನ್ನು ಕೊಟ್ಟಿದ್ರು. ಇವತ್ತು ಅವರ ಬಿಜೆಪಿ ಪಕ್ಷ ಸೇರಿದಂತೆ ಜೆ ಡಿ ಎಸ್ ಪಕ್ಷ ಮೈತ್ರಿ ಮಾಡಿಕೊಂಡಿದೆ. ಆ ಮೈತ್ರಿ ಧರ್ಮದ ಪರಿಪಾಲನೆಯ ನಿಟ್ಟಿನಲ್ಲಿ ಸುಮಲತಾ ಅಂಬರೀಶ್ ಅವರು ಎಲ್ಲ ಎಲ್ಲ ಹಲವಾರು ಮಾಧ್ಯಮಗಳಲ್ಲಿ ತಮ್ಮ ಅಭಿಪ್ರಾಯವನ್ನು ಸ್ಪಷ್ಟವಾಗಿ ವ್ಯಕ್ತ ಮಾಡಿದ್ದಾರೆ. ನನಗೆ ಟಿಕೆಟ್ ಆದ್ರೂ ಕೂಡ ಎಲ್ಲರ ಆ ನಾಯಕರನ್ನ ವಿಶ್ವಾಸ ತಗೊಂಡು ಚುನಾವಣೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಕೆಲವೊಮ್ಮೆ ಒಂದು ನಾಟಕಗಳು ಕೂಡ ನಿನ್ನೆ ಪ್ರದರ್ಶನ ಆಗಿದೆ. ಕೆಲವೊಮ್ಮೆ ಅಕ್ಕ ಅಂತ ಹೇಳ್ತಾರೆ, ಇನ್ ಕೆಲವು ಸತಿ ಸ್ವಾಭಿಮಾನದ ಹೆಸರಲ್ಲಿ ಜಿಲ್ಲೆಯ ಜನಕ್ಕೆ ಮೋಸ ಮಾಡಿದ್ರು, ಆ ರೀತಿಯವನಲ್ಲ ನಾನು ಅಂತೇಳಿ ನಿಖಿಲ್ ಹೇಳ್ತಾರೆ. ಇನ್ನೊಂದ್ ಕಡೆ ನಮ್ಮ ಹಿರಿಯ ನಾಯಕರಂತ ಜಿ ಟಿ ದೇವೇಗೌಡರು ನಿನ್ನೆ ಅಂಬರೀಶ್ ಅವರ ಮೃತದೇಹವನ್ನ ಮಂಡ್ಯಕ್ಕೆ ತಂದೆ ತಪ್ಪು ಮಾಡಿದ್ರಿ ನೀವು, ಅವ್ರ ಮೃತದೇಹವನ್ನ ತಂದಿದ್ದಕ್ಕೇನೆ ನಿಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸೋತಿದ್ದು, ಸೋತಿದ್ ಯಾರು ಅಲ್ಲ ನೀವೇ ಅನ್ನೋ ಮಾತನ್ನ ಆಡುವ ಮೂಲಕ ಮತ್ತೊಮ್ಮೆ ಜಿಲ್ಲೆಯ ಜನರನ್ನ ಮತ್ತು ಅಂಬರೀಶ್ ಅಭಿಮಾನಿಗಳನ್ನ ಕಿಣುಕಿದ್ದಾರೆ. ರಾಜಕಾರಣ ಅಂತ ಅಂತ ಬಂದಾಗ ನಮಗೆ ಅಂಬರೀಶ್ ಮೊದಲು, ರಾಜಕಾರಣಕ್ಕಿಂತ ನಮಗೆ ಅಂಬರೀಶ್ ಮುಖ್ಯ. ಅಂಬರೀಶ್ ಅವರು ಹಾಕೊಟ್ಟಂತ ಹೆಜ್ಜೆಗಳು ಸ್ವಾಭಿಮಾನದ ಸಂಕೇತ, ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇವತ್ತು ಕೂಡ ನಮ್ಮ ಸುಮಲತಾ ಅಂಬರೀಶ್ ಅವ್ರಿಗೆ ನಾವು ಒತ್ತಾಯ ಮಾಡೋದು ಇಷ್ಟೇ, ಅವರು ನೀವು ಮಾತ್ರ ಮೈತ್ರಿ ಧರ್ಮದ ಪರಿಪಾಲನೆಯಲ್ಲಿ ಮಾತನಾಡ್ತಿದ್ದೀರಿ, ಆದ್ರೆ ಅವರು ಆ ಮನಸ್ಥಿತಿ.